ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುನೀಲ್ ಪಾಟೀಲ್ ನಾಗೇಶ್ನಳ್ಳಿ. ಸ್ಪೂರ್ತಿಸೆಲೆ ಬ್ಲಾಗ್ ಪುಟದ ಓದುಗರಿಗೂ ಹಾಗೂ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ ಸಹ ಈ ಒಂದು ಪಾಡ್ಕಾಸ್ಟ್ನ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸಿಕೊಳ್ತಾ ಇದ್ದೀನಿ. ಇಂದಿನ ವಿಶೇಷ ಸಂಚಿಕೆ 1, ಇದು ಕಥೆಯಲ್ಲ ಜೀವನ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಕ್ಕಳ ಎದೆಗೆ ಮೌಲ್ಯಗಳ ಬೀಜ ಬಿತ್ತೋಣ ಎನ್ನುವಂಥ ವಿಶೇಷ ಒಂದು ಕಾನ್ಸೆಪ್ಟನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಪ್ರಸ್ತುತ ದಿನಗಳಲ್ಲಿ ಮಕ್ಕಳ ಮೌಲ್ಯಯುತ ವರ್ತನೆ ಹೇಗಿದೆ ಎನ್ನುವಂಥದ್ದು ಸಮಾಜದಲ್ಲಿ ಮೂಡಿ ಬರುತ್ತಿರುವ ಪ್ರಶ್ನೆ. ಹಾಗಾದರೆ ಪ್ರಸ್ತುತ ದಿನಮಾನಗಳಲ್ಲಿ ಪಾಲಕರಾದವರು ಮಾಡುತ್ತಿರುವ ಮಹಾಕಾರ್ಯ ಏನು ಎಂದರೆ, ತಮ್ಮ ಮಕ್ಕಳಿಗೆ ಬೇಕಾದ ಹಾಗೂ ಅವರನ್ನು ತಾತ್ಕಾಲಿಕವಾಗಿ ಖುಷಿಪಡಿಸುವ ಅಗತ್ಯತೆಗಳನ್ನು ಪೂರೈಸುವುದು. ಆ ಉದಾಹರಣೆಗಾಗಿ ಮಗು ಊಟ ಮಾಡಲು ಅಳುತ್ತಿದೆ ಅಂದರೆ ಕೈಯಲ್ಲಿ ಮೊಬೈಲ್ ಕೊಟ್ಟು ಸುಮ್ಮನೆ ಮಾಡೋದು. ಅವನು ತಾವು ಕೇಳಿರುವ ಕೆಲಸ ಕಾರ್ಯ ಮಾಡಿಲ್ಲ ಎಂದರೆ TV remote ಬಚ್ಚಿಟ್ಟು ಅವನು ತಮ್ಮ ಕೆಲಸ ಕಾರ್ಯ ಪೂರೈಸಿದ ಮೇಲೆ ರಿಮೋಟ್ ಹಿಂದಿರುಗಿಸಿ ಅವನನ್ನು ತಾತ್ಕಾಲಿಕ ಖುಷಿಪಡಿಸುವುದು. ಹೀಗೆ ಅವನಿಗೆ ತಾತ್ಕಾಲಿಕ ಖುಷಿ ನೀಡುವ ವಿಚಾರಗಳತ್ತ ಮಾತ್ರ ಪಾಲಕರು ಚಿತ್ತ ಹರಿಸುತ್ತಿರುವ ವಿಚಾರ ಏನಿದೆಯಲ್ಲ, ಇದೊಂದು ಕೆಟ್ಟ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಪಾಲಕರ ಈ ರೀತಿಯ ನಡೆಯಿಂದ ಮಕ್ಕಳು ಕೆಟ್ಟ ಹಾದಿಯತ್ತ ಸಾಗುತ್ತಿರುವ ವಿಚಾರ ಪಾಲಕರ ಗಮನಕ್ಕೆ ಬರುತ್ತಿಲ್ಲ ಯಾಕೆ ಅನ್ನುವಂಥದ್ದೇ ನನ್ನ ಪ್ರಶ್ನೆ. ಪಾಲಕರ ಈ ವರ್ತನೆಯಿಂದ ಮಕ್ಕಳು ತಮ್ಮ ಜೀವನಕ್ಕೆ ಬೇಕಾದ ಅಗತ್ಯ ಮೌಲ್ಯಗಳನ್ನು ಮರೆತು ಕೆಟ್ಟ ಹಾದಿಯತ್ತ ಸಾಗುತ್ತಿವೆ ಅಂತಾನೆ ಹೇಳ್ಬೋದು. ತಮಗೆ ಸರಿ ಎನಿಸಿದ್ದನ್ನು ಮಾಡುವ ಹಾದಿಯಲ್ಲಿ ಮಕ್ಕಳು ಇದ್ದಾರೆ ಅಂದರೆ ಮಕ್ಕಳ ಮನಸ್ಥಿತಿ ಹೇಗಿದೆ ಅಂತ ನಾವೇ ಅರ್ಥ ಮಾಡಿಕೊಳ್ಬೇಕು. ಹಾಗೆ ಮಕ್ಕಳಿಗೆ ಬೇಕಾದ ಮಾರ್ಗಗಳನ್ನು ತೋರುವ ಸಂಪೂರ್ಣ ಜವಾಬ್ದಾರಿ ಶಿಕ್ಷಕರದ್ದು ಆಗಿದೆ ಎನ್ನುವುದು ಎಷ್ಟು ಸತ್ಯವೋ, ಅದರಲ್ಲಿ ಪಾಲಕರ ಪಾತ್ರ ಹೆಚ್ಚಿನದ್ದು ಎನ್ನುವುದು ಸಹ ಅಷ್ಟೇ ಸತ್ಯವಾದ ವಿಚಾರ. ವೀಕ್ಷಕರೇ, ಮಕ್ಕಳು ಹಿರಿಯರೊಂದಿಗೆ ವರ್ತಿಸುವ ರೀತಿಯಲ್ಲಿ ಗೌರವ ಇರಬೇಕು, ಕಿರಿಯರೊಂದಿಗೆ ವರ್ತಿಸುವಾಗ ವಿನಯತೆ ಇರಬೇಕು, ಸತ್ಯದ ಹಾದಿಯ ಪರಿಚಯ ಇರಬೇಕು, ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಮನಸ್ಥಿತಿ ಇರಬೇಕು. ಹೀಗೆ ಹತ್ತಾರು ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕಿದ್ದ ಮಕ್ಕಳು ಇಂದು ಹಾದಿ ತಪ್ಪಿ ದುರ್ವರ್ತನೆಗಳ ಬಲೆಯಲ್ಲಿ ಸಿಲುಕಿ ಐಷಾರಾಮಿ ಜೀವನ, ತಾತ್ಕಾಲಿಕ ಸುಖ, ಆತುರದ ನಿರ್ಧಾರಗಳು, ಇನ್ನೊಬ್ಬರ ಬಗ್ಗೆ ಅಸಡ್ಡೆ ಮನೋಭಾವ, ಬೇರೆಯವರನ್ನು ಕಂಡು ಹೊಟ್ಟೆ ಕಿಚ್ಚು ಹಾಗೂ ತಮ್ಮ ಜೀವನದ ಗುರಿ ಉದ್ದೇಶಗಳನ್ನು ಮರೆತು ಬೇಕಾಬಿಟ್ಟಿಯಾದ ಜೀವನ ಶೈಲಿಯನ್ನು ಅನುಸರಿಸುತ್ತಿರುವುದು ಇದೆಯಲ್ಲ, ಇದು ಪಾಲಕರ ವಿಫಲತೆಯನ್ನು ಎತ್ತಿ ತೋರಿಸುತ್ತಿದೆ.
ಇದನ್ನು ಅರಿತ ಪಾಲಕರು ಪ್ರತಿ ಕ್ಷಣವೂ ಮಕ್ಕಳ ವರ್ತನೆಯ ಮೇಲೆ ನಿಗಾವಹಿಸುವ ಅಗತ್ಯತೆ ಇದೆ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಎಂಬ ವಿಚಾರವನ್ನು ಅರಿತು ಮಕ್ಕಳಿಗೆ ಅಗತ್ಯ ಮೌಲ್ಯಗಳನ್ನು ಬಿತ್ತರಿಸುವಲ್ಲಿ ಶ್ರಮವಹಿಸಬೇಕಿದೆ. ಹಾಗೆಯೇ ಮಕ್ಕಳಿಗೂ ನಮ್ಮ ಭವಿಷ್ಯ ಇದೆ ಎನ್ನುವಂಥ ಸತ್ಯ ಮಕ್ಕಳಿಗೆ ಅರಿವಾಗಬೇಕಿದೆ. ಅವರು ಸಹ ದೇಶದ ಸಂಪತ್ತು, ಅವರ ಬದುಕು ಹೇಗೆ ನಿರ್ಮಾಣವಾಗಬೇಕು ಎಂಬ ಕನಸು ಹೊತ್ತು ಪಾಲಕರು ಸಾಗಿದಾಗ ಮಾತ್ರ ಮಕ್ಕಳು ದೇಶದ ಸಂಪತ್ತು ಆಗಲು ಸಾಧ್ಯ. ಮಕ್ಕಳಿಗೆ ಶಿಕ್ಷಣ ಕೊಡಿಸುತ್ತಿದ್ದೇವೆ ಎಂದು ಗರ್ವಪಡುವ ಪಾಲಕರು ತಮ್ಮ ಮಕ್ಕಳಿಗೆ ಎಂತಹ ಶಿಕ್ಷಣ ಲಭ್ಯವಾಗುತ್ತಿದೆ ಎಂಬುದನ್ನು ಅಷ್ಟೇ ಜವಾಬ್ದಾರಿಯಿಂದ ಗಮನವಿಟ್ಟು ಪರಿಶೀಲಿಸಬೇಕು. ಮಕ್ಕಳಲ್ಲಿ ಸಮಾಜಕ್ಕೆ ಅಗತ್ಯವಾದ ಹಾಗೂ ಸಮಾಜವೂ ಸಹ ಮಕ್ಕಳನ್ನು ಹಾಗೂ ಅವರ ಸ್ವಭಾವಗಳನ್ನು ಗೌರವಿಸುವಂತೆ ಅವರು ತಮ್ಮ ವರ್ತನೆಗಳನ್ನು ರೂಢಿಸಿಕೊಂಡರೆ ಮಾತ್ರ ಪಾಲಕರು ಕೊಡಿಸಿರುವ ಶಿಕ್ಷಣ ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ಏನೇ ಆಗಲಿ, ಮಕ್ಕಳು ಉತ್ತಮ ಬದುಕು ನಿರ್ಮಾಣವಾಗಿ ಅವರು ಉತ್ತಮ ವ್ಯಕ್ತಿತ್ವ ರೂಢಿಸಿಕೊಳ್ಬೇಕಾದ್ರೆ ಅಲ್ಲಿ ಪಾಲಕರ ಪಾತ್ರ ಹಾಗೂ ಶಿಕ್ಷಕರ ಪಾತ್ರ ಹೆಚ್ಚಿನ ರೀತಿಯಲ್ಲಿ ಎದ್ದು ಕಾಣುತ್ತದೆ ಅಲ್ಲವೇ ವೀಕ್ಷಕರೇ? ಒಟ್ಟಾರೆಯಾಗಿ ಈ ಒಂದು ಮೌಲ್ಯಯುತ ಮಾತುಗಳಿಂದ ತಿಳಿದು ಬರುವ ವಿಷಯ ಅಂದರೆ, ಮಕ್ಕಳ ಎದೆಗೆ ಪಾಲಕರು ಹಾಗೂ ಶಿಕ್ಷಕರು ಒಂದುಗೂಡಿ ಈ ಒಂದು ಮೌಲ್ಯಗಳ ಬೀಜ ಬಿತ್ತಿದರೆ ಮಾತ್ರ ಆ ಮೌಲ್ಯಗಳ ಮರ ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ ವೀಕ್ಷಕರೇ, ಇವತ್ತಿನ ಈ ಒಂದು ಮಕ್ಕಳ ಎದೆಗೆ ಮೌಲ್ಯಗಳ ಬೀಜ ಬಿತ್ತೋಣ ಅನ್ನುವಂತಹ ವಿಶೇಷ ಸಂಚಿಕೆಯನ್ನು ನಾವು ಹೊರತಂದಿದ್ದೇವೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೌಲ್ಯಯುತ ಮಾರ್ಗದರ್ಶನದ ಮೂಲಕ ಈ ಒಂದು ಯೂಟ್ಯೂಬ್ ಹಾಗೂ ಈ ಒಂದು ಬ್ಲಾಗ್ ಪುಟಗಳಲ್ಲಿ ನಾವು ತಮಗಾಗಿ ಸಂಚಿಕೆಯನ್ನು ಹೊರತರಲಿದ್ದೇವೆ. ನೀವಿನ್ನೂ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲನ್ನು, ಪಾಡ್ಕಾಸ್ಟ್ ಯೂಟ್ಯೂಬ್ ಕಾರ್ಯಕ್ರಮನ ವೀಕ್ಷಿಸುತ್ತಿರುವ ನೀವುಗಳು ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಹಾಗಾದರೆ ಈ ಒಂದು ಯಾವುದೇ ಕಾಮೆಂಟ್ಗಳನ್ನು ಮಾಡಿಲ್ಲ ಅಂದರೆ ಈಗಲೇ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಅವಶ್ಯಕತೆ ಇದ್ದು ಇದು ಉಪಯುಕ್ತ ಅಂತ ನಿಮ್ಮ ಮನಸ್ಸು ಹೇಳಿದರೆ ಖಂಡಿತ ಇದನ್ನು ಮತ್ತೊಬ್ಬರೊಂದಿಗೆ ಶೇರ್ ಮಾಡಿಕೊಳ್ಳುವ ಮೂಲಕ ನಮಗೆ ನೀವು ಖಂಡಿತ ಸಹಕಾರವನ್ನು ನೀಡಬೇಕು. ಧನ್ಯವಾದಗಳು ಎಲ್ರಿಗೂ.